ಹಾಯ್ ಎಲ್ಲರಿಗೂ ನಮಸ್ಕಾರ, ರಾರು ಚಾನೆಲ್ಗೆ ಸ್ವಾಗತ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ರಾತ್ರಿ ಎಂಟು ಗಂಟೆಗೆ ಪ್ರಸಾರವಾಗುತ್ತಿದ್ದ ನಿನಗಾಗಿ ಸೀರಿಯಲ್ ಅಂತ್ಯಗೊಂಡಿದೆ. ರಿತ್ವಿಕ್ ಮಠದ್ ನಾಯಕನಾಗಿ ದಿವ್ಯಾ ಉರುಡುಗ ನಾಯಕಿಯಾಗಿ ಅಭಿನಯಿಸುತ್ತಿದ್ದ ನಿನಗಾಗಿ ಸೀರಿಯಲ್ ಮುಕ್ತಾಯಗೊಂಡಿದೆ. ಸೂಪರ್ ಸ್ಟಾರ್ ರಚನಾಳ ಕತೆಗೆ ಶುಭಂ ಬೋರ್ಡ್ ಬಿದ್ದಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮೇ ಇಪ್ಪತ್ತೇಳರಂದು ನಿನಗಾಗಿ ಸೀರಿಯಲ್ ಶುರುವಾಯಿತು. ಹತ್ತತ್ರ ಒಂದು ಕಾಲು ವರ್ಷ ನಿನಗಾಗಿ ಸೀರಿಯಲ್ ಪ್ರಸಾರಗೊಂಡಿದೆ. ಒಟ್ಟು ನಾನೂರ ಹದಿಮೂರು ಸಂಚಿಕೆಗಳನ್ನು ನಿನಗಾಗಿ ಪೂರ್ಣಗೊಳಿಸಿದೆ. ಜೀವಾಗೆ ವಜ್ರೇಶ್ವರಿ ಸರೆಂಡರ್ ಆಗುವ ಮೂಲಕ ನಿನಗಾಗಿ ಸೀರಿಯಲ್ ಎಂಡ್ ಆಗಿದೆ. ರಿತ್ವಿಕ್ ಮಠದ್, ಸೋನಿಯಾ ಪೊನ್ನಮ್ಮ, ದಿವ್ಯಾ ಉರುಡುಗ ಮುಂತಾದವರು ನಿನಗಾಗಿ ಸೀರಿಯಲ್ನಲ್ಲಿ ನಟಿಸುತ್ತಿದ್ದರು. ಇನ್ನು ಕೊನೆಯ ಸಂಚಿಕೆಗಳಲ್ಲಿ ಜೀವ ಮೊದಲ ಪತ್ನಿ ಮಾಧುರಿಯನ್ನ ಸಾಯಿಸಿದ್ದು ಬೇರೆ ಯಾರೂ ಅಲ್ಲ. ದೇವಿ ಅರೆಸ್ಟ್ ಆಗುತ್ತಾಳೆ. ಆಸ್ತಿಗಾಗಿ ಜೀವ ಸಹೋದರರು ಮಾಡಬಾರದ ಕೆಲಸಗಳನ್ನು ಮಾಡಿರುತ್ತಾರೆ. ಅವರೆಲ್ಲರ ಕ್ಲೈಮ್ಯಾಕ್ಸ್ ಸಂಚಿಕೆಗಳಲ್ಲಿ ಒಳ್ಳೆಯವರಾಗಿ ಬದಲಾಗುತ್ತಾರೆ. ಜೀವ ತಾಯಿ ಪದ್ಮಜಾಗೆ ಬೇಡದ ಔಷಧಿ ಕೊಟ್ಟು ರೂಮ್ನಲ್ಲಿ ಬಂದಿ ಮಾಡಲಾಗಿರುತ್ತದೆ. ಜೀವ ತಾಯಿ ಪದ್ಮಜರನ್ನ ಬಂಧ ಮುಕ್ತ ಮಾಡೋದ್ರಲ್ಲಿ ರಚನಾ ಯಶಸ್ವಿಯಾಗುತ್ತಾಳೆ. ಜೀವ ಬಳಿ ವಜ್ರೇಶ್ವರಿ ಸಹ ಕ್ಷಮೆಯಾಚಿಸುತ್ತಾಳೆ. ಒಟ್ನಲ್ಲಿ ಅತ್ತ ರಚನಾ ಫ್ಯಾಮಿಲಿ, ಇತ್ತ ಜೀವ ಫ್ಯಾಮಿಲಿ ಎಲ್ಲರೂ ಖುಷಿ ಖುಷಿಯಾಗಿರುವ ಮೂಲಕ ನಿನಗಾಗಿ ಸೀರಿಯಲ್ ಹ್ಯಾಪಿ ಎಂಡಿಂಗ್ ಆಗುತ್ತದೆ. ನಿನಗಾಗಿ ಧಾರಾವಾಹಿ ಎಂಡ್ ಆಗಿರುವ ಬಗ್ಗೆ ನಟಿ ದಿವ್ಯಾ ಉರುಡುಗ ಸೋಷಿಯಲ್ ಮೀಡಿಯಾದಲ್ಲಿ ಭಾವುಕ ಪೋಸ್ಟನ್ನು ಹಂಚಿಕೊಂಡಿದ್ದಾರೆ. ಸವಿ ನೆನಪುಗಳನ್ನ ಮತ್ತೆ ಮೆಲುಕು ಹಾಕುತ್ತಿರುವಾಗ ಗುಡ್ ಬೈ ಒಂದು ನೋವಿನ ಪದವಲ್ಲ. ನಿನಗಾಗಿ ಒಂದು ಅದ್ಭುತವಾದ ಪಯಣ. ಲೇಡಿ ಸೂಪರ್ ಸ್ಟಾರ್ ರಚನಾ ಪಾತ್ರವನ್ನ ಮಾಡಿದ್ದು ನನಗೆ ತುಂಬಾ ಖುಷಿ ಕೊಟ್ಟಿತ್ತು. ನಿನಗಾಗಿ ಧಾರಾವಾಹಿಗೆ ಕಾರಣರಾದ ಎಲ್ಲರಿಗೂ ಧನ್ಯವಾದಗಳು ಎಂದು ದಿವ್ಯಾ ಉರುಡುಗ ತಮ್ಮ Instagram ನಲ್ಲಿ ಬರೆದುಕೊಂಡಿದ್ದಾರೆ.